ಆಫ್ಟರ್ನೂನಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಿನಿಟ್ಸಲ್ಲೆಲ್ಲ ಮಾಡಿದ್ದೀನಿ ಇವತ್ತು. ಟ್ಯೂಷನ್ಗೆ ಹೋಗ್ಬೇಕಂತವ್ರು, ಬಟ್ ಒಬ್ಬಟ್ಟು ಮಾಡಬೇಕು. ಒಬ್ಬಟ್ಟು ಚೆನ್ನಾಗಿ ಬರೋದಿಲ್ಲ, ಇದ್ದಾರೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೆ. Hi everyone, welcome back to Ayush Priya vlog. ಇವತ್ತು ಫ್ರೈಡೇ ಆಫ್ಟರ್ನೂನಿಂದ ವ್ಲಾಗ್ನ ಶುರು ಮಾಡ್ತೀನಿ. ಬೆಳಗ್ಗೆಯಿಂದ ಓದಿಸೋದಕ್ಕೆ ಕೂತ್ಕೊಂಡು ಇವತ್ತು ಅಡುಗೆ ಮಾಡೋಷ್ಟು ಟೈಮ್ ಇರಲಿಲ್ಲ. ಬೇಗ ಬೇಗ ಬರೀ ಬೇಳೆ ಸಾಂಬಾರು ಮಾಡಿ ಮುದ್ದೆ ಒಂದು 20 ಮಿನಿಟ್ಸಲ್ಲೆಲ್ಲ ಮಾಡಿದ್ದೀನಿ ಇವತ್ತು.
ಇದು ಬಂದು ಪೂಜೆ ಎರಡನೇ ದಿನ. ಇವತ್ತು ಪೂಜೆ ಬಗ್ಗೆ ಎಲ್ಲ ಏನು ಡೀಟೇಲಾಗಿ ಹೇಳ್ತಾ ಇಲ್ಲ, ಯಾಕಂದರೆ ಲಾಸ್ಟ್ ವೀಡಿಯೋದಲ್ಲೇ ಎಲ್ಲ ಕೂಡ ಹೇಳಿದ್ದೀನಿ. ನೀವೇನಾದರೂ ಲಾಸ್ಟ್ ವೀಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋನ ನೋಡಿ, ಅದಾದಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಪೂಜೆ ಶುರು ಮಾಡಿದಾಗಿಂದ ಇಲ್ಲಿವರೆಗೂ ಕೂಡ ಬೆಳಗ್ಗೆ ಟೈಮು ನಾನು ವ್ಲಾಗ್ನ ಶುರು ಮಾಡೋದಕ್ಕೆ ಆಗ್ತಾಯಿಲ್ಲ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡು ಮಧ್ಯಾಹ್ನ ಅಥವಾ ಸಂಜೆನೇ ಆಗ್ತಾಯಿದೆ. ಹಾಗಾಗಿ ಡೀಟೇಲಾಗಿ ವೀಡಿಯೋ ಏನು ಮಾಡ್ಕೊಂಡಿಲ್ಲ, ರ್ಯಾಂಡಮಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿದಿನ ಕೂಡ ಒಂದೇ ಥರ ಇರುತ್ತಲ್ವ, ಹಾಗಾಗಿ. ಇನ್ನು ನಾನು ಮಾಡ್ತಾ ಇರೋಂಥ ಈ ವ್ರತದ ಬಗ್ಗೆ ನಿಮ್ಗೆ ಏನಾದರೂ ಕೇಳಬೇಕು ಅಂತ ಅನಿಸಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ, ಖಂಡಿತವಾಗ್ಲೂ ನನಗೆ ಗೊತ್ತಿದ್ದರೆ ನಾನು ಆನ್ಸರ್ ಮಾಡ್ತೀನಿ. ಇನ್ನು ನಾನು ಏನು ಸಂಕಲ್ಪ ಇಟ್ಕೊಂಡು ಈ ಪೂಜೆನ ಮಾಡ್ತಾಯಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬಟ್ ಇವತ್ತೊಂದು ವ್ಲಾಗಲ್ಲ, ಈ ಪೂಜೆ ಕಂಪ್ಲೀಟ್ ಅಂದರೆ 11 ದಿನ ಕಂಪ್ಲೀಟ್ ಆದಮೇಲೆ ನಾನು ಏನು ಸಂಕಲ್ಪ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ.
ಭಜತಾಂ ಕಲ್ಪವೃಕ್ಷಾಯ ಕಾಮಧೇನುವೇ ನಮಃ. ಟ್ಯೂಷನ್ ಹೋಗ್ತೀಯಾ?
ಪ್ಯಾಂಟ್ ಹಾಕೋಬೇಕು.
ಇವತ್ತು ಆಯುಷ್ ಅವ್ರು ಬರ್ತಾ ಇಲ್ಲ, ಟ್ಯೂಷನ್ಗೆ ಹೋಗ್ಬೇಕಂತವ್ರು.
ನಾಳೆ ಬರ್ತೀನಿ.
6:30ಗೆ ಹೋಗ್ಬೇಕು. ನಾಳೆ ಇರುತ್ತಾ
ಇರ್ಬೋದು ಮೋಸ್ಟ್ ಪ್ರಾಬಬ್ಲಿ.
ಟ್ಯೂಷನು? ಅದು ಕ್ಲೀನಾಗಿ ಮುಚ್ಚಿಬಿಟ್ಟು
ಮುಚ್ಚಾಯ್ತು.
ಇನ್ನು 20 ಮಿನಿಟ್ಸಲ್ಲಿ ಇನ್ನು ಕ್ವಶನ್ ಆನ್ಸರ್ ಇದೆ, ಅದನ್ನು ಓದ್ಬಿಟ್ಟು.
20 ಮಿನಿಟ್ಸು.
ಹೌದು, ಅಲ್ಲ ಸರ್, ಹಾಂ 20 ಮಿನಿಟ್ಸ್ 6:10 ಈಗ ನೀನು 6:30ಗೆ ತಾನೇ ಹೋಗೋದು. ಹಾಂ, ಶೇಟ್ಬಿಟ್ಟು ಓಕೆ, ಬರಲಾ?
ಬಾಯ್.
ಬಾಯ್.
ನನ್ನ Husband expire ಆದಾಗ ಎಷ್ಟೋ ವರ್ಷ ದೇವ್ರಿಗೆ ದೀಪನೂ ಕೂಡ ಹಚ್ತಾ ಇರಲಿಲ್ಲ ನಾನು. ಬಟ್ ಇವಾಗ ಹೇಗಾಗ್ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ, ಯಾರು ಯಾವುದೇ ಪೂಜೆ ಹಿಡಿದ್ರು ಸರಿ ಪ್ರತಿಯೊಂದನ್ನು ಕೂಡ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟು ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದೀನಿ ಈಗ ನಾನು ಅಂತ ಹೇಳಿದ್ರೆ, ನನ್ನ ಶತ್ರುಗೂ ಕೂಡ ಬೇಡಪ್ಪ ದೇವರೇ ಇಷ್ಟು ಪ್ರಾಬ್ಲಮ್ಮು ಅಂತ ಅನ್ನಷ್ಟು ಬೇಜಾರಾಗ್ಬಿಟ್ಟಿದೆ.
ಇವತ್ತು ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡ್ತಾ ಇರೋದಕ್ಕೆ ಬರ್ತಾ ಇದ್ದಾಗೆ ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ತಾ ಇದೆ. ಬಟ್ ಒಬ್ಬಟ್ಟು ಮಾಡಬೇಕು, ಹಿಟ್ಟು ಕಲಸಿಟ್ಟಿದ್ದೀನಿ. ಆ್ಯಕ್ಚುಲಿ ಅಮ್ಮ ಹೂರ್ಣ ಕೊಟ್ಟಿದ್ರು, ಒಬ್ಬಟ್ಟು ನೀನು ಮಾಡ್ಕೊ ಅಂತ ಅಂದ್ಬಿಟ್ಟು. ಅವ್ರು ಸ್ವಲ್ಪ ದಪ್ಪ ಮಾಡ್ತಾರೆ, ಅದನ್ನ ನಾನು ಯಾವಾಗಲೂ ನೀನು ದಪ್ಪ ಮಾಡ್ತೀಯ ಅಂತೀನಿ ಅಂದ್ಬಿಟ್ಟು ಸರಿ ನೀನೇ ತಟ್ಕೊಂತ ಹೂರ್ಣ ಕೊಟ್ಟಿದ್ರು. ಅದಕ್ಕೆ ಮೈದಾ ಕಲಸಿಟ್ಬಿಟ್ಟು ಹೋಗಿದ್ದೆ ಬಂದ್ ಮಾಡೋಣ ಅಂತ. ಬಟ್ ಸ್ವಲ್ಪ ಮಾತ್ರ ಇದೆ, ಬೇಗ ಬೇಗ ಮಾಡಿಬಿಟ್ಟು ಅಡುಗೆ ಎಲ್ಲ ಇನ್ನೇನು ಮಾಡೋಂಗಿಲ್ಲ. ಬರ್ಬೇಕಾದ್ರೆ ದೋಸೆ ಬೇರೆ ತಿನ್ಕೊಂಡು ಬಂದು ನಾನು ಮ್ಯಾಮು, ಜೊತೆಗೆ ಮಧ್ಯಾಹ್ನ ಮಾಡಿದ ಅನ್ನ ಸಾಂಬಾರೆಲ್ಲ ಇದೆ. ಈಗ ಒಬ್ಬಟ್ಟೊಂದು ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕು ಅನಿಸ್ತೈತೆ. ಇವತ್ತು ಇಡೀ ದಿನ ಬರೀ ಕೆಲಸ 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 ಅನಿಸ್ತದೆ. ಅಷ್ಟೊಂದು ಕೆಲಸ ಮಾಡಿಲ್ಲ. ಇವ್ನು ಮಧ್ಯಾಹ್ನದವರೆಗೂ ಓದಿಸ್ತಾ ಇದ್ದೆ. ಇವನ ಜೊತೆ ಕುತ್ಕೊಂಡು ಕುತ್ಕೊಂಡು ನಾನು ಆ ಕಡೆ ಈ ಕಡೆ ಓದಿದ್ರೆ ಸಾಕು, ಓದ್ತೀನಿ ಓದ್ತೀನಿ ಅಂತ ನಾಟಕ ಮಾಡ್ತಾನೆ. ಸರಿ, ಅಲ್ಲಿ ಕ್ವಶನ್ ಆನ್ಸರ್ ಕೇಳ್ತಾ ಇದ್ರೆ ಅವನು ಒಂಚೂರು ಓದ್ತಾ ಇರ್ತಾನೆ ಅಂದ್ಬಿಟ್ಟು ಅಲ್ಲಿ ಕೂತ್ಕೊಂಡೆ ಮಧ್ಯಾಹ್ನದ ತನಕ. ಇನ್ನು ಮಧ್ಯಾಹ್ನದ ಮೇಲೆ ಎಲ್ಲ ಕೆಲಸ ಮಾಡಿದ್ದು. ಥರ ಇಡೀ ದಿನ ಬ್ಯುಸಿ ಅನ್ನಿಸ್ತಾ ಇದೆ. ಇದು ಹೂರ್ಣ ಪಟ ಪಟ ಅಂತ ಆಯುಷ್ ಬರ್ತಾನೆ ಇನ್ನೊಂದು 10 ಮಿನಿಟ್ಸು. ಅವನು ಬಂದರೆ ನಾನು ಆಗ್ತಾರೆ ಸ್ವಲ್ಪ ಅವ್ನು ಮಾಡ್ಕೊಂಡ್ರೆ ಬೇಗ ಆಗುತ್ತೆ. ಆ್ಯಕ್ಚುಲಿ ಹೊಟ್ಟೆ ಒಂದು 2 ದಿನ ಆಯಿತು. 2 ದಿವಸದಿಂದ ನನಗೆ ಒಬ್ಬಟ್ಟು ತಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಒಂಥರ ಮುಂಚೆ ಎಲ್ಲ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೆ ಅನಿಸುತ್ತೆ ಈಗ ನನಗೆ. ಮನೇಲಿದ್ದೇನೆ ಇಷ್ಟೊಂದು ಬಿಸಿ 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 ಅನ್ನಿಸ್ತಾ ಇದೆ ನನಗೆ. ಟೈಮೇ ಆಗ್ತಾಯಿಲ್ಲ. ವೀಡಿಯೋ ಮಾಡ್ಕೋತಾ ಇದ್ದೀನಿ, ವೀಡಿಯೋ ಎಡಿಟ್ ಮಾಡೋದಕ್ಕೆ ಟೈಮ್ ಇಲ್ಲ. ಇನ್ನು ಆಯುಷ್ ಮನೇಲಿದ್ರಂತೂ ಇನ್ನೂ ಬ್ಯುಸಿ ಅನಿಸುತ್ತೆ. ಒಬ್ಬಳೇ ಇದ್ದರೆ ಕೆಲಸ ಮಾಡೋದಕ್ಕೆ ಬೇಜಾರಂತ ಸುಮ್ಮನೆ ಇರ್ತೀನಿ. ಇವನು ಮನೇಲಿದ್ದರೆ ಇವ್ನಿಗೆ ಏನಾರು ಕೇಳ್ತಾ ಮಾಡ್ತಾ ಟೈಮ್ ಹೆಂಗೆ ಹೋಗೋದು ಗೊತ್ತಾಗೋದಿಲ್ಲ. ಒಬ್ಬಟ್ಟು ಚೆನ್ನಾಗಿ ಬರಬೇಕಂದ್ರೆ ಮೈದಾ ಚೆನ್ನಾಗಿರಬೇಕು, ಇಲ್ಲಾಂದರೆ ಮೈದಾ ಚೆನ್ನಾಗಿ ಬರೋದಿಲ್ಲ, ಸಾರಿ ಒಬ್ಬಟ್ಟು ಚೆನ್ನಾಗಿ ಬರೋದಿಲ್ಲ. ಶೋಭಾ ಮ್ಯಾಮ್ ಇವತ್ತು ನೈವೇದ್ಯಕ್ಕೆ ಕರ್ಜಿಕಾಯಿ ಮಾಡಿದಾರಂತೆ, ಅದು ಕೊಟ್ಟಿದ್ದಾರೆ. ನಮ್ಮದೇ ವಿಡಿಯೋ ಬೇರೆ ಬರ್ತಾ ಇದೆ ಟಿವಿಲಿ.
ಇಲ್ಲ ಬಿಡು.
ನಮ್ಮದು ಟ್ರೈಪ್ಯಾಡ್ಗೆ ನಂತರ ವಯಸ್ಸಾಗ್ಬಿಟ್ಟಿದೆ, ಹಿಂಗೆ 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 ಆಗ್ತಾನೆ ಇರುತ್ತೆ, ಬೆಂಡಾಗ್ಬಿಡ್ತಾ ಇದೆ. ತಿನ್ಬಿಟ್ಟು ಟೇಸ್ಟ್ ಹೇಗಿದೆ ನೋಡು ಅಂದಿದ್ದಾರೆ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಶೋಭಾ ಮ್ಯಾಮ್ ಸ್ಪೆಷಲ್ ಚೆನ್ನಾಗಿ ಮಾಡ್ತಾರೆ ಕರ್ಜಿಕಾಯಿ ಅವರು. ಬಟ್ ಪೇಷನ್ಸಿಂದ ಇವತ್ತು ಮಾಡಿದ್ದಾರಲ್ಲ, ಅದು ಬೇರೆ ಅವ್ನಿಗೆ ಎಕ್ಸಾಮ್ ಹೇಳ್ಕೊಡೋ ಟೈಮಲ್ಲಿ.
ತಿನ್ನುವ.
ತಿನ್ನಲ್ವಾ? ಕರ್ಜಿಕಾಯಿ ಇಷ್ಟ ಇಲ್ವಾ
ತುಂಬ ಸ್ವೀಟು.
ಮ್ಯಾಮ್?
ಆಮೇಲೆ
ನೋಡಿ ನಿಮ್ಮ ಶಿಷ್ಯ ತಿಂತಾ ಇಲ್ಲ, ಮ್ಯಾಮ್ ತಿಂತಾ ಇದ್ದೀನಿ.
ಅದು ಪೋಸ್ಟ್ ಮಾಡಲ್ಲ ಯಾವತ್ತು, ಪೋಸ್ಟ್ ಮಾಡಲ್ಲ ಯಾವತ್ತು.
ವಿಡಿಯೋ ಮಾಡ್ಕೋತಾ ಇದ್ದೀನಿ, ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಇವತ್ತು ಅಷ್ಟೇ ಬೆಳಗ್ಗೆಯಿಂದ ಫುಲ್ ಬಿಸಿ, ಏನಾದ್ರು ಒಂದು ಕೆಲಸ ಮಾಡ್ತಾನೆ ಇದ್ದೀನಿ.
ಹ್ಞೂ ಹ್ಞೂ
ಒಂದು ಅರ್ಧ ಎಡಿಟ್ ಮಾಡಿದೆ, ಅಪ್ಲೋಡ್ ಮಾಡೋಣ ಅನ್ನೋಷ್ಟರಲ್ಲಿ ಮತ್ತು ಪೂಜೆಗೆ ಲೇಟ್ ಆಯಿತು.
ಹ್ಞೂ ಹ್ಞೂ
ಮ್ಯಾಮ್ ಕರೆಕ್ಟಾಗಿ
ಹ್ಞೂ
ಒಂದು 5:50 ಅಷ್ಟೊತ್ತು ಕಾಲ್ ಮಾಡ್ತಾರೆ ಬರಲ್ಲ ಅಂತ. ಸರಿ, ಅವ್ರು ಬೇರೆ ವೆಯ್ಟ್ ಮಾಡ್ತಾಯಿರ್ತಾರೆ. ಮತ್ತು ದಿನ ಸರಿ ಬಂದಮೇಲಾದರೂ ಮಾಡೋಣ ಅಂದ್ಕೊಂಡೆ. ಏನೋ ಮಾತಾಡ್ತಾ ಇದ್ದೀಯ, ಅದಕ್ಕೆ ನಿಲ್ಲಿಸ್ದೆ, ವಿಡಿಯೋ ಎಂಡ್ ಆಯಿತು. ಏನು ಹೇಳ್ತಾ, ಯಾವಾಗ ಪೋಸ್ಟ್ ಮಾಡ್ತೀಯ ಅಂತ. ಬೆಳಗ್ಗೆಯಿಂದ ಫುಲ್ ಕೆಲಸನ, ಹಂಗೂ ಒಂದು ಅರ್ಧ ಎಡಿಟ್ ಮಾಡಿದೆ. ಮತ್ತು ಅಷ್ಟರಲ್ಲಿ ಪೂಜೆಗೆ ಟೈಮ್ ಆಗುತ್ತೆ ಅಂತ ಫಸ್ಟ್ ಸ್ನಾನ ಮಾಡಿ ಪೂಜೆ ಮಾಡಿಬಿಡೋಣ ಅಂತ ಪೂಜೆ ಮಾಡಿದೆ.
ಹ್ಞೂ
ಅಷ್ಟೇ ಮ್ಯಾಮ್ ಕಾಲ್ ಮಾಡಿದೆ, ದೇವಸ್ಥಾನಕ್ಕೆ ಹೋಗಿದೆ, ಬಂದು ಒಬ್ಬಟ್ಟು ಮಾಡೋಣ
ಹ್ಞೂ ಹ್ಞೂ
ಅಂತ ಟ್ರೈ ಮಾಡಿ.
ಹ್ಮ್ ಹ್ಮ್
ಹಾಂ, ಮೈದಾ ಬಗ್ಗೆ ಹೇಳ್ತಾ ಇದ್ದಿದ್ದು ನಾನು. ಅದು ಮೈದಾ ಹಳೇದಾಗಿದೆಯಾ, ಒಂದೊಂದು ಹಳೇದಾದರೆ ಹಂಗಾಗುತ್ತೆ, ಇನ್ನೊಂದು ಚೆನ್ನಾಗಿಲ್ಲ ಅಂದರೆ ಆ ಥರ ಆಗುತ್ತೆ. ಒಂಥರ ಬನಿನೇ ಬರ್ತಾಯಿಲ್ಲ, ಕಟ್ ಕಟ್ ಆಗ್ಬಿಡ್ತಾ ಇದೆ. ಮತ್ತು ಇಷ್ಟು ದಿನ ನಾನು ಏನು ಮಾಡ್ತಾಯಿದ್ದೆ ಅಂದರೆ, ಎಣ್ಣೆದು ಏನಾರು ಕವರ್ ಇರುತ್ತಲ್ಲ ಅದ್ರಲ್ಲಿ ಮಾಡ್ತಾಯಿದ್ದೆ. ಇವತ್ತು ಕವರ್ ಇರಲಿಲ್ಲ ಅಂತ ಬೇರೆ ಕವರಲ್ಲಿ ಟ್ರೈ ಮಾಡಿದೆ. ಅದು ಕವರಿಂದ ಬರ್ತಾನೆ ಇಲ್ಲ, ಕವರ್ಗೆ ಕಚ್ಕೋತಾ ಇದೆ. ಸುಮ್ಮನೆ ಏನೋ ಮಾಡೋದಕ್ಕೆ ಹೋಗಿ ಏನೋ ಆಗೋದಕ್ಕಿಂತ ನಾಳೆ ಮಾಡೋಣ ಅಂದ್ಬಿಟ್ಟು ಆ್ಯಕ್ಚುಲಿ ವೀಡಿಯೋ ಮಾಡ್ಕೋಬೇಕಾಯ್ತು, ಎಷ್ಟು ವಿಚಿತ್ರ ಬಂತು ಒಬ್ಬಟ್ಟು ಅಂತ ತೋರಿಸ್ತೀನಿ ಕೊಡು ಆಯುಷ್.
ಹ್ಮ್ ಹ್ಮ್ ಚೆನ್ನಾಗಿಲ್ಲ.
ಅಲ್ಲ, ತಿನ್ನೋಕೆ ಚೆನ್ನಾಗಿದೆ, ಬಟ್ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಇನ್ನು ವೀಡಿಯೋದಲ್ಲಿ ಹೆಂಗೆ ತೋರ್ಸೋದು ಇಷ್ಟೊಂದು, ಇನ್ನು ವೀಡಿಯೋದಲ್ಲಿ ಹೆಂಗೆ ತೋರ್ಸೋದು, ಹಿಂಗೆ ಕೆಟ್ಟ ಕೆಟ್ಟಾಗಿ ಬರುತ್ತೆ ಅಂದ್ಬಿಟ್ಟು ತೋರಿಸ್ಲಿಲ್ಲ. ಇಂಡಿಯನ್ ಮ್ಯಾಪು ಚೆನ್ನಾಗಿ ಬರಲಿಲ್ಲ.
ಪಾಪ ಜಮ್ಮು ಕಾಶ್ಮೀರ ತೆಗ್ದ್ಬಿಟ್ಟೆ.
ಅದು ಉಂಡೆ ಕೈಗೆ ಬರ್ತಾ ಇಲ್ಲ, ಮೈದಾ ಹೂರ್ಣ ಎಲ್ಲ ಒಟ್ಟಿಗೆ ಕಚ್ಕೊಂಡಿದ್ದೆ. ಇನ್ನೇನು ಮಾಡಲಿ, ಎರಡು ತೆಗೆದುಬಿಟ್ಟು ಮಾಮೂಲಿ ನಾನ್ ಸ್ಟಿಕ್ ಮೇಲೆ ಹಾಕ್ಬಿಟ್ಟು ಇದು ಮಾಡ್ತೀನಲ್ಲ, ಅಕ್ಕಿ ರೊಟ್ಟಿ ತಟ್ತೀನಲ್ಲ, ಆ ಥರ ತಟ್ಬಿಟ್ಟೆ. ಅದು ಚೆನ್ನಾಗಿದೆಯಂತೆ. ಅದು ಬಿಸಿ ಬಿಸಿ ಬೇರೆ ಇತ್ತು, ತುಪ್ಪ ಹಾಕ್ಕೊಟ್ನಲ್ಲ, ಚೆನ್ನಾಗಿದೆ ಅಂತ ತಿಂತಾ ಇದ್ದೇನೆ. ಅದಕ್ಕೆ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಇದು ನನ್ನ ಒಬ್ಬಟ್ಟಿನ ಕತೆ,
ಒಂದು ಮುದ್ದೆ ಕತೆ, ಒಂದು ಒಬ್ಬಟ್ಟಿನ ಕತೆ.
ಒಂದು ಒಬ್ಬಟ್ಟಿನ ಕತೆ.